ಕುಮಟಾ ತಾಲೂಕಿನ ಹೊಳೆಗದ್ದೆಯಲ್ಲಿ ಟೋಲ್ ಗೇಟ್ ಸಿಬ್ಬಂದಿಯರು ಗುಂಡಾಗಿರಿ ಜಾಸ್ತಿಯಾಗಿದ್ದು, ಶುಕ್ರವಾರ ರಾತ್ರಿ ಕಾರೊಂದರ ಗಾಜು ಪುಡಿಗೊಳಿಸಿ ಪ್ರಯಾಣಿಕರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ ಘಟನೆ ವರದಿಯಾಗಿದೆ.
ಕುಮಟಾ ತಾಲೂಕಿನ ಹೊಳೆಗದ್ದೆಯ ಟೋಲ್ ಗೇಟ್ ಬಳಿ ಮಂಗಳೂರಿನಿಂದ ಬಂದ ಕಾರೊಂದರ ಫಾಸ್ಟ್ಯಾಗ್ ರೀಡ್ ಆಗದೇ ಇರುವುದರಿಂದ ಪ್ರಯಾಣಿಕರು ಮತ್ತು ಟೋಲ್ ಸಿಬ್ಬಂದಿ ನಡುವೆ ಮಾತಿನ ಚಕಮಕಿ ನಡೆದಿದೆ. ಟೋಲ್ ಸಿಬ್ಬಂದಿ ಕಾರಿನೊಳಗಿದ್ದ ಪ್ರಯಾಣಿಕರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದರಿಂದ ಜಗಳ ಶುರುವಾಗಲು ಕಾರಣ ಎನ್ನಲಾಗಿದೆ. ಈ ಪ್ರಕರಣದಲ್ಲಿ ಹೊಳೆಗದ್ದೆಯ toll guard Satish Thimmappa Patagar, toll ನಾಕಾ ಮೇಲ್ವಿಚಾರಕರಾದ ಕಿರಣ್ ಜಯವಂತ್ ನಾಯ್ಕ್, ಮಂಜುನಾಥ್ ವಿಠಲ್ ನಾಯ್ಕ್, ಹಳದಿಪುರದ ನಾಗರಾಜ್ ಮಾದೇವ್ ನಾಯ್ಕ್ ಸೇರಿ ಇನ್ನೂ ನಾಲ್ಕೈದು ಜನ ಅಪರಿಚಿತರು ಪ್ರಯಾಣಿಕರ ಮೇಲೆ ಹಲ್ಲೆ ಮಾಡಿದ ಆರೋಪಿಗಳಾಗಿದ್ದಾರೆ. ಮಂಗಳೂರಿನ ಮೊಹಮ್ಮದ್ ರಿಜ್ವಾನ್ ಮುಜೀಬ್ ಸೈಯದ್, ಮೊಹಮ್ಮದ್ ಆಸಿಫ್ ಸೈಯದ್, ಮೊಹಮ್ಮದ್ ರಿಫಾನ್ ಸೈಯದ್, ಮೊಹಮ್ಮದ್ ಶಾಗಿಲ್, ಮೊಹಮ್ಮದ್ ಶಾಫಿಲ್ ರೆಹಮಾನ್, ನಾಸಿರ್ ಅಬ್ದುಲ್ ಕರೀಂ, ಕೇರಳದ ಮೊಹದ್ದೀನ್ ಮುಸ್ತಾಕ್ ಅಬ್ದುಲ್ಲಾ, ಆಯಿಷಾ ರಾಮ್ಲತ್ ಸೈಯದ್, ಫಾತಿಮ್ ಸೈಯದ್, ಮುಜೀಬ್ ಸೈಯದ್ ಹಲ್ಲೆಗೊಳಗಾದವರಾಗಿದ್ದಾರೆ. ಇವರು ಮಂಗಳೂರಿನಿಂದ ಲಕ್ಷ್ಮೀಶ್ವರ ದರ್ಗಾಕ್ಕೆ ಹರಕೆ ತೀರಿಸಲು ಹೊನ್ನಾವರ ಮಾರ್ಗವಾಗಿ ಹೊಳೆಗದ್ದೆ ಟೋಲ್ ಸಮೀಪ ಬಂದು ತಮ್ಮ ಕಾರ್ ನಿಲ್ಲಿಸಿದ್ದ ವೇಳೆ ಫಾಸ್ಟ್ಯಾಗ್ ರೀಡ್ ಆಗದ ಕಾರಣ ಟೋಲ್ ಗಾರ್ಡ್ ಸತೀಶ್ ಎಂಬಾತ ಅವಾಚ್ಯ ಶಬ್ದಗಳಿಂದ ಬೈದು, ನಿಮ್ಮ ಹತ್ತಿರ ಹಣ ಇಲ್ಲದೆ ಇದ್ದರೆ ಯಾಕೆ ಕಾರಿನಲ್ಲಿ ಬಂದಿದ್ದೀರಿ ಎಂದು ಕೇಳಿದ್ದಾನೆ. ಇದಕ್ಕೆ ಕಾರಿನಲ್ಲಿ ಪ್ರಯಾಣಿಸುತ್ತಿದ್ದವರು ಯಾಕೆ ಬೈಯುತ್ತೀರಾ ಎಂದು ಪ್ರಶ್ನಿಸಿದ್ದಕ್ಕೆ ಸಿಟ್ಟಾದ ಸತೀಶ್ ನಾಸೀರ್ ಎಂಬಾತನಿಗೆ ಕೈಯಿಂದ ಕೆನ್ನೆಗೆ ಹೊಡೆದಿದ್ದಲ್ಲದೆ ಉಳಿದ ಆರು ಏಳು ಜನ ಆರೋಪಿಗಳು ಅಕ್ರಮ ಕೂಟ ಕಟ್ಟಿಕೊಂಡು ಕೈಯಲ್ಲಿ ಕಲ್ಲು ಮತ್ತು ಕಬ್ಬಿಣದ ರಾಡ್ಗಳನ್ನು ಹಿಡಿದು ಪ್ರಯಾಣಿಕರಿಗೆ ಹೊಡೆದು ಕಾಲಿನಿಂದ ತುಳಿದು ಹಲ್ಲೆ ಮಾಡಿದ್ದಾರೆ. ಆರೋಪಿ ಕಿರಣ್ ತನ್ನ ಕೈಯಲ್ಲಿದ್ದ ಕಬ್ಬಿಣದ ರಾಡ್ನಿಂದ ಮೊಹಮ್ಮದ್ ಈತನಿಗೆ ಕೊಲೆ ಮಾಡುವ ಉದ್ದೇಶದಿಂದ ಆತನ ತಲೆಯ ಮೇಲೆ ಬಲವಾಗಿ ಹೊಡೆದಿದ್ದಲ್ಲದೆ ಕಾರಿನ ಶೋ ಗ್ಲಾಸ್ ಹಾಗೂ ವಿಂಡೋ ಗ್ಲಾಸ್ ಅನ್ನ ಒಡೆದು ಹಾಕಿದ್ದಾನೆ ಎನ್ನಲಾಗಿದೆ. ಆರೋಪಿ ಮಂಜುನಾಥ್ ಹಾಗೂ ಉಳಿದ ಆರೋಪಿಗಳು ಪ್ರಯಾಣಿಕರ ಮೇಲೆ ಹಲ್ಲೆ ಮಾಡಿ ಬಟ್ಟೆ ಹರಿದು ಹಾಕಿ ಟೋಲ್ ಗೇಟ್ ಕೋಣೆ ಒಳಗೆ ಕೂಡಿ ಹಾಕಿ ಅಕ್ರಮ ಬಂಧನದಲ್ಲಿಟ್ಟು ಕಾಲಿನಿಂದ ಒದ್ದು ಹಲ್ಲೆಗೊಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಮೊಹಮ್ಮದ್ ರಿಜ್ವಾನ್ ಮುಜೀಬ್ ಸೈಯದ್ ಅವರ ತಂದೆ ತಾಯಿ ಹಾಗೂ ತಂಗಿ ಸೇರಿ ಹೊಡೆಯುವುದನ್ನು ತಪ್ಪಿಸಲು ಹೋದ ವೇಳೆ ಅವರಿಗೂ ಹೊಡೆದು ತಾಯಿ ಮತ್ತು ತಂಗಿಯರ ಕೂದಲನ್ನ ಹಿಡಿದು ಎಳೆದಾಡಿ ದೂಡಿ ಹಾಕಿದ್ದಾರೆ. ಜನ ಸೇರಿರುವುದನ್ನ ಕಂಡ ಆರೋಪಿಗಳು ಪೊಲೀಸ್ ಕೇಸ್ ಮಾಡಿದರೆ ಇಷ್ಟಕ್ಕೆ ಬಿಡುವುದಿಲ್ಲ, ಕೊಲೆ ಮಾಡಿ ಮುಗಿಸಿ ಬಿಡುತ್ತೇವೆ ಎಂದು ಜೀವ ಬೆದರಿಕೆ ಹಾಕಿರುವ ಬಗ್ಗೆ ಮೊಹಮ್ಮದ್ ರಿಜ್ವಾನ್ ಮುಜೀಬ್ ಸೈಯದ್ ಕುಮಟಾ ಠಾಣೆಯಲ್ಲಿ ನೀಡಿದ ದೂರಿನಲ್ಲಿ ಆರೋಪಿಸಲಾಗಿದೆ. ಈ ಬಗ್ಗೆ ಪ್ರಕರಣ ದಾಖಲಿಸಿಕೊಂಡ ಕುಮಟಾ ಠಾಣೆ ಪೊಲೀಸರು ಆರೋಪಿಗಳನ್ನ ಬಂಧಿಸಿ ವಿಚಾರಣೆ ಕೈಗೊಂಡಿದ್ದಾರೆ.
ನಾವು ನಿನ್ನೆ ಮೂರುವರೆ ಗಂಟೆಗೆ ಎರಡು ಗಾಡಿಯಲ್ಲಿ, ಒಂದು ಆಡಿ ಮತ್ತೊಂದು ಸ್ವಿಫ್ಟಲ್ಲಿ, ಎರಡು ಗಾಡಿಯಲ್ಲಿ, ಒಂದು ಗಾಡಿಯಲ್ಲಿ ನಾನು ಮತ್ತು ನನ್ನ ಫ್ಯಾಮಿಲಿ, ನನ್ನ ಹೆಂಡತಿ, ಇಬ್ಬರು ಮಕ್ಕಳು, ಹೆಣ್ಮಕ್ಳು. ಇನ್ನೊಂದು ಗಾಡಿಯಲ್ಲಿ ನನ್ನ ಮೂರು ಗಂಡು ಮಕ್ಕಳು ಮತ್ತು ಇನ್ನೊಂದು ನಾನು ದೊಡ್ಡ ಮಗನ ಭಾವ ಇಬ್ಬರು. ಆರುನೂರು ರೂಪಾಯಿ ರಿಚಾರ್ಜ್ ನಾನು ಅಲ್ಲಿ ಮಾಡಿದ್ದೇನೆ.
ಮಂಗಳೂರು ಮಾರ್ಗವಾಗಿ ನೀವು ಎಲ್ಲಿ ಹೋಗ್ತಿದ್ದವರು ಸರ್?
ಮಂಗಳೂರು ಮಾರ್ಗವಾಗಿ ನಾವು ಲಕ್ಷ್ಮೇರ ಲಕ್ಷ್ಮೇಶ್ವರಕ್ಕೆ ಹೊರಟಿದ್ದೇವೆ.
ಸರಿ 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 ಸರ್.
ಲಕ್ಷ್ಮೇಶ್ವರ ದರ್ಗಾ ದೂದ್ನಾನ ಅಲ್ಲಿಗೆ ಹೊರಟಿದ್ದೇವೆ. ಸಿರ್ಸಿ ದೂದ್ನಾನ ದರ್ಗಾ ಇದೆ, ಗೊತ್ತಿರ್ಬೋದು, ಅಲ್ಲಿಗೆ ಹೊರಟಿದ್ದೇವೆ. ನಾವು ಟೋಲ್ ಗೇಟ್ ಸಾಧಾರಣ ಪಾಸಾಗಿ ನಾವು ಮೊದಲು ಬಂದಿದ್ದೇವೆ. ನಾವು ಸ್ಪೀಡ್ ಇದ್ದೇವೆ ಸ್ವಲ್ಪ. ನಾವು ಮುಂದ್ಗಡೆ ಹೋದಾಗ ಒಂದು ಐದು ಕಿಲೋಮೀಟರ್ ಮುಂದೆ ಹೋದ್ಮೇಲೆ ನಮಗೆ ಕಾಲ್ ಬಂತು. ಎಂಟು ಕಾಲು ಗಂಟೆ ರಾತ್ರಿ, ಎಂಟು ಎಂಟರಿಂದ ಎಂಟು ಕಾಲರ ಮಧ್ಯ ಕಾಲ್ ಬಂತು. ನಮ್ಮ ನಮಗೆಲ್ಲ ಹೊಡಿತಾ ಇದ್ದಾರೆ ಅಂತೇಳಿ ನನ್ನ ಸಣ್ಣ ಮಗ ಕಾಲ್ ಮಾಡಿದ. ನಾವೆಲ್ಲ ಓಡಿದ್ದೇವೆ. ಅವರ ಕೈಯಲ್ಲಿ ಒಂದು ಸಣ್ಣ ಮಗು ಕೂಡ ಇತ್ತು, ನನ್ನ ಮಗನ ಮಗು, ಒಂದೂವರೆ ವರ್ಷದ ಮಗು.
ಈ ಟೋಲ್ ಗೇಟಲ್ಲಿ ಇವರು ಬರುವಾಗ ನಾ ಕೇಳಿದ ವಿಷಯ ಏನಂತ, ಟೋಲ್ ಗೇಟಲ್ಲಿ ಮುಂದೆ ಬರುವಾಗ ಟೋಲ್ ಗೇಟ್ ಮಿಷಿನ್ ಹಾಳಾಗಿದಂತೆ, ಫಾಸ್ಟ್ಯಾಗ್ ರೀಡ್ ಆಗ್ತಾ ಇಲ್ಲ ಅಂತೇಳಿ ಹಿಂದ್ಗಡೆ ಹೋಗಿ ಅಂತ ಹೇಳಿದ್ರು. ಹಿಂದ್ಗಡೆ ಹೋಗುವಾಗ ಇವರು ಆ ಟೋಲ್ ಗೇಟ್ ಒಬ್ಬ ಕುಳ್ಳ ಇದ್ದ, ಅವನು ಕೇಳಿದಂತೆ, ಏನು ರಿಚಾರ್ಜ್ ಇಲ್ಲದೆ ನಿಮ್ಮೆಲ್ಲ ಹಣೆ ಬರಣೆ ಎಷ್ಟು, ನಿಮ್ಮ ಬ್ಯಾರಿಗಳ ಹಣೆ ಬರಣೆ ಎಷ್ಟು, ರಿಚಾರ್ಜ್ ಇಲ್ಲದೆ ಟೋಲ್ ಗೇಟಿಗೆ ಬರ್ತೀರಂತ ಜಾತಿಯ ವಿಷಯ ತೆಗೆದಿದ್ದಾನೆ.
ಶಬ್ದ
ಬೋಳಿ ಮಗನೇ ಅಂತ ಅವ್ಯಾಚ ಶಬ್ದದಿಂದ ಬೈದು ಅಲ್ಲದೆ ನಿಮ್ಮ ಬ್ಯಾರಿಗಳ ಹಣೆ ಬರ ಇಷ್ಟು ಅಂತ ಹೇಳಿ ಒಂದು ಇದು ಮಾಡಿದ್ದಾನೆ. ಅದು ಅಲ್ಲದೆ ಈ ವಿಷಯ ಕೇಳಿ ನಾನೇನ್ ಮಾಡಿದೆ, ಅವರು ಇವರು ಹಿಂದ್ಗಡೆ ಗಾಡಿ ತೆಗೆಯುವಾಗ ಇವರಿಗೆ ಹಿಡಿದು ಹೊಡೆದಿದ್ದಾರೆ. ಅನಾವಶ್ಯಕ ಕಾರಣ. ಇವರು ಏಕೆ ಅಂತ ಕೇಳುವಷ್ಟರಲ್ಲೇ ಹೊಡೆದು ಆಗಿದೆ. ಎಲ್ಲರೂ ಬಂದು ಗಾಡಿಯಿಂದ ಎಳೆದು, ಗಾಡಿಗೆ ಏಕೆ ಅಂತಂದ್ರೆ ಒಬ್ಬ ಕಿರಣ್ ಅಂತ ಎನ್ನುವ ದಪ್ಪದವನು ರೋಡಲ್ಲಿ ಹೊಡೆದಿದ್ದಾನೆ. ಕಾರ್ ಒಳಗಡೆ ಇದ್ದ ಮಗುವಿಗೆ, ಒಂದು ವರ್ಷದ ಮಗುವಿಗೆ ಎಡಬದಿಗೆ ಗಾಯ ಆಗಿದೆ. ಅಂದ್ರೆ ಕಾರಲ್ಲಿ ಫ್ರಂಟ್ ಸೈಡ್ ಅಲ್ಲಿ ಮಗನ ಒಟ್ಟಿಗೆ ಮಗು ಇತ್ತು, ಫ್ರಂಟ್ ಸೈಡ್ ಅಲ್ಲಿ ಮಗಳಿಗೆ ನನ್ನ ಮೊಮ್ಮಗಳು, ಅಂದ್ರೆ ನನ್ನ ಮಗನ ಮಗಳು, ಅವಳಿಗೆ ಇಲ್ಲಿಗೆ ಗಾಯ ಆಗಿದೆ, ಒಂದು ವರ್ಷದ ಮಗಳಿಗೆ. ಅದೇ ರೀತಿ ಗ್ಲಾಸ್ ಎಲ್ಲ ಕಂಪ್ಲೀಟ್ ಹೊಡೆದಾಗ ಇವರು ಹೆದರ್ಕೊಂಡು ಇಳಿದು ಓಡಿದ್ರು. ಆ ಸಾರಿ ಕುಮಟಾ ಟೋಲ್ ಗೇಟಿಗೆ, ಅದೇ ಟೋಲ್ ಗೇಟಿಗೆ ಹೋಗಿ ಮುಟ್ಟಿದೆವು ನಾನು ಮತ್ತು ನನ್ನ ಹೆಂಡತಿ ಮಕ್ಕಳು. ನಾವು ಒಳಗಡೆ ಹೋಗ್ಬೇಕಾದ್ರೆ ಇವರು ಅವರದೇ ಫ್ಯಾಮಿಲಿ ಅಂತ ಹೇಳ್ಕೊಂಡು ನನ್ನ ಹೆಂಡತಿಯ ಜುಟ್ಟು ಹಿಡ್ಕೊಂಡು ಒಳಗಡೆ ಸಿ ಸಿ ಕ್ಯಾಮರಾ ಇಲ್ಲ ಒಂದು ರೂಮಲ್ಲಿ ಹಾಕೊಂಡು ಅವಳ ಇಲ್ಲಿಗೆ ಭುಜಕ್ಕೆ ಕಾಲಿನಿಂದ ಕಿರಣ್ ಎನ್ನುವನು ತುಳಿದ, ಜುಟ್ಟು ಹಿಡಿದು ದೂಡಿದ. ಒಂದು ದೂರ ಹತ್ತಿರ ಅವನನ್ನು ಬಚಾವ್ ಮಾಡ್ಲಿಕ್ಕೆ ಹತ್ತಿರ ಬಂದ್ರೆ ಜಾಗ್ರತೆ. ನನ್ನ ಎರಡು ಕೆನ್ನೆಗೆ ಒಂದು ಕಿರಣ್ ಅನ್ನೋನು, ಕಿರಣ್ ಅಲ್ಲ ಇನ್ನೊಬ್ಬ ಇದ್ದಾನೆ ಕಪ್ಪಾಗಿ ಅರೆಸ್ಟ್ ಆಗಿದ್ದಾನೆ ಆಲ್ರೆಡಿ ಒಳಗಡೆ ಇದ್ದಾನೆ, ಮತ್ತೊಬ್ಬ ಕುಳ್ಳ ಇದ್ದಾನೆ, toll gate blue shirt uniform, toll gate uniform ಹಾಕಿದ ಅವನು. ಎರಡು ಜನರು ಎರಡು ಕೆನ್ನೆಗೆ ನನಗೆ ಹೊಡೆದಿದ್ದಾರೆ.
ಯಾವ ಥರ ಅಂತ ಸರ್ ವಿಚಾರಿಸಿದ್ರೆ?
ಅವರು ಅಂದ್ರೆ ಅಲ್ಲಿ ಟೋಲ್ ಗೇಟ್ ಅವರು ಹೇಳ್ತಾ ಇದ್ದಾರೆ ನಾವು ಟೋಲ್ ಗೇಟೇ ಜನವನೇ ಅಂತ ಅವ್ರು ನಮಗೆ ಹೇಳ್ತಾರೆ.
ಸರಿ sir.
ನಾವು ಕೇಳಿದ್ರು ನೀವು ಯಾರಂತ, ನಾವು ಟೋಲ್ ಗೇಟ್ ಅವರೇ, ನಮ್ಗೆ ಇಲ್ಲಿ ನಾವು ಹೇಳಿದಂಗೆ ನಾವು ಹೇಳಿದೆ ಪೊಲೀಸ್ ಬರ್ಲಿ ಅಂತ ಹೇಳಿದೆ, ಪೊಲೀಸರು ನನ್ನ ಕೆಲಸದವರು, ನಾವು ಹೇಳಿದಂಗೆ ಕೇಳ್ತಾರೆ, ಅವ್ರು ನಮ್ಮ ಬಿಕಾರಿಗಳು ಅಂತ ಹೇಳಿದ್ರು.
I D I D proofs ಎಲ್ಲ ಏನಾದರೂ ಇದೆಯಾ ಸರ್?
ಪೊಲೀಸವರನ್ನು ಒಂದು ನಿಂದನೆ ಮಾಡಿ ಅವರು ಅದೇ ರೀತಿ ಮಗಳಿಗೆ ಹೇಳ್ತಾ ಇದ್ದಾನೆ ಅವನು, ಇನ್ನೊಬ್ಬ ಇದ್ದ ಅಲ್ಲಿ, ಅವನ ಮುಖ ಪರಿಚಯ ನಮಗೆ ಇದೆ, ನೀನು ಒಂದು ವೇಳೆ ಕಂಪ್ಲೇಂಟ್, ಅವಳು ಹೇಳಿದ್ರು ನಾವು ಕಂಪ್ಲೇಂಟ್ ಕೊಡ್ತೇವೆ ಅಂತ, ಕಂಪ್ಲೇಂಟ್ ಕೊಟ್ಟರೆ ನಿನ್ನನ್ನು ಕೊಲ್ಲದೆ ನಾನು ಬಿಡುವುದಿಲ್ಲ ಅಂತ. ಇಷ್ಟು ದೊಡ್ಡ ಜಗಳ ಆಗುವಾಗ ಟೋಲ್ ಗೇಟಲ್ಲಿ ಯಾವುದೇ ಒಂದು ಪೊಲೀಸ್ ಅಧಿಕಾರಿಯ ಸಿಬ್ಬಂದಿಗಳು ಇರ್ಲಿಲ್ವಾ? ಅಥವಾ ನಾವು ಇಲ್ಲಿಂದ ಅವರಿಗೆ ಅಲ್ಲಿಗೆ ಬರ್ಲಿಕ್ಕೆ ಒಂದು ಮುಕ್ಕಾಲು ಗಂಟೆ ಟೈಮ್ ಹಿಡೀತಾ? ಇದರಲ್ಲಿ ನಮಗೆ ಬೇರೆ ಏನಿಲ್ಲ, ನಮಗೆ ನ್ಯಾಯ ಬೇಕು ಸರ್.
ಆರೋಪಿಗಳನ್ನು ಕರ್ಕೊಂಡು ಬಂದಿದ್ರೆ ಇಲ್ಲ ಸರ್?
ಆರೋಪಿಗಳನ್ನು, ಮೂವರು ಆರೋಪಿಗಳನ್ನು ನಿನ್ನೆನೆ ಕರ್ಕೊಂಡು ಬಂದಿದ್ದಾರೆ, ಒಬ್ಬರನ್ನು ಮತ್ತೆ ರಾತ್ರಿ ಮತ್ತೆ ಹಿಡ್ಕೊಂಡು ಬಂದರು.
ಕರ್ಕೊಂಡು ಬಂದಿದ್ದಾರೆ.
ನಾಲ್ಕು ಜನರು ಟೋಟಲ್ ಟೋಟಲ್ ಏಳರಿಂದ ಎಂಟು ಜನರು ಇದ್ರು ಹೊಡಿಲಿಕ್ಕೆ, ಇರ್ಲಿಕ್ಕೆ ಅವರು ಒಂದು ಮೂವತ್ತು ಜನ ಇದ್ರು, ಆದ್ರೆ ಹೊಡೆದವರು ಏಳೆಂಟು ಜನ ಮಾತ್ರ. ಇದು ನೋಡಿ, ಇವರು ಟೋಲ್ ಗೇಟ್ ಸಾಕುವುದ ಅಥವಾ ಜನ ಗೂಂಡಗಳನ್ನು ಸಾಕುವುದ ಅಂತ ನಮಗೆ ಒಂದು ಉತ್ತರ ಬೇಕು ಸರ್. ಇವರು ಟೋಲ್ ಗೇಟ್ ಅಲ್ಲಿ ಕಲೆಕ್ಷನ್ ಇಲ್ಲ ಅಂತೇಳಿ ಈ ಗೂಂಡಗಳನ್ನು ಸಾಕ್ಲಿಕ್ಕೋಸ್ಕರ ಟೋಲ್ ಗೇಟ್ ಮಾಡಿದಾರ ಅಂತ ನಮಗೊಂದು ಇದು ಬೇಕು ಸರ್. ಇದು ನನ್ನಂತ ವಿಷಯ ಅಲ್ಲ, ಇದು ನಮ್ಮಂತ ಎಷ್ಟೋ ಜನರಿಗೆ ಬರುವ ಪಬ್ಲಿಕ್ಕಿಗೆ ಇದು ಇದೇ ರೀತಿ ಆಗ್ತಾ ಇದೆ. ಯಾರು ಕಂಪ್ಲೇಂಟ್ ಕೊಡ್ಲಿಕ್ಕೆ ಮುಂದೆ ಹೋಗ್ತಾ ಇಲ್ಲ. ಏಕೆಂದ್ರೆ ಈ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗುವ ಹಿಂದ್ಗಡೆ ಎರಡು ದಿನ ಮೂರು ದಿನ ನಾವು ಅವರು ಕುತ್ಕೊಳ್ಬೇಕಾಗುತ್ತೆ. ನಾವು ಈ ಎರಡು ಮೂರು ದಿನ ಕುತ್ಕೊಳ್ಳಿಕ್ಕೆ ರೆಡಿ ಇದ್ದುಕೊಂಡೇ ನಾವು.
ಇನ್ನು ಹೊಳೆಗದ್ದೆಯ ಟೋಲ್ ಗೇಟ್ ಸಿಬ್ಬಂದಿಯ ಗೂಂಡಾಗಿರಿ ಜಾಸ್ತಿಯಾಗಿದ್ದು, ಕಳೆದ ವರ್ಷ ಕೂಡ ಇಂತಹ ಘಟನೆಯೊಂದು ನಡೆದಿತ್ತು. ಕ್ಷುಲ್ಲಕ ಕಾರಣಕ್ಕೆ ಪ್ರಯಾಣಿಕರ ಮೇಲೆ ಹಲ್ಲೆ ನಡೆಸುವ ಘಟನೆಗಳು ಪದೇ ಪದೇ ನಡೆಯುತ್ತಿರುವ ಆರೋಪ ಕೇಳಿ ಬಂದಿದ್ದರಿಂದ ಕುಮಟಾ ಪೊಲೀಸರು ಸಿಬ್ಬಂದಿಯ ಕೃತ್ಯಕ್ಕೆ ಕಡಿವಾಣ ಹಾಕುವ ಕಾರ್ಯವಾಗಬೇಕೆಂಬ ಆಗ್ರಹ ಸಾರ್ವಜನಿಕರಿಂದ ಕೇಳಿಬಂದಿದೆ. Canara plus news, Kumta.